ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಕೂಡ ಮಾಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Happy Sunday. ಇವತ್ತು ಸಂಡೇ ನೋಡ್ರಿ, ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಇನ್ನೊಂದು ಇವತ್ತು ಸ್ಪೆಷಲ್ ಐತೆ ನಮ್ಮ ಮನೆಯೊಳಗೆ, ಹೊಸ ಮನೆಯೊಳಗೆ ಇವತ್ತು ಒಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಏನಂದರೆ ನಮ್ಮ ಸುಂದ್ರೇನ್ ಬರ್ತಡೇ ಐತಿ. So second year birthday. So ಬರ್ರಿ, ಇವತ್ತಿನ ವ್ಲಾಗ ಯಾವ ಥರ ಹೋಗ್ತದೆ ಅಂಥೇಳಿ ನೋಡೋಣಂತ.
ಏನ್ರಿ ಹೇಳೋದೈತಲ್ಲ ಸುಂದರನ ಹೇಳತ್ತಾನ.
ಇಲ್ಲಿ ನೋಡ್ರಿ, ನಮ್ಮ ಹಸ್ಬೆಂಡ್ ಅವ್ರು ಹೊರಗೆ ಹೋಗಿದ್ರು, ಬಂದಾರೀಗ. ಸುಂದ್ರಿನ್ ಬರ್ತಡೇ, ನಮ್ಮ ಸುಂದ್ರಿನ್ birthday. Happy birthday Sundri, happy birthday Sundri. ಇವತ್ತು ನಿನ್ನ ಸೆಕೆಂಡ್ ಇಯರ್ ಬರ್ಡೇ. ಬರ್ಡೇ ಮಾಡ್ಕೋತಿ ಸುಂದ್ರಿ? ಏ ಸುಂದ್ರಿ, ಏನು ಬೇಕು ನಿಂಗೆ? ಇವತ್ತು ಪಾರ್ಟಿ ಮಾಡೋಣಲ್ಲ? ಹಾಂ, ಮಾಡೋಣೇನು ಬೇಡ?
ಬೆಲ್ಲ ಎಲ್ಲ ಹಾಳು ಮಾಡಿ ನೋಡು ಹೆಂಗಿತ್ತು.
ನಿಂಗೆ ಏನು ಇಷ್ಟ ಅದನ್ನ ತೊಗೊಂಡು ಬರ್ತೈತಿ, ತೊಗೊಂಡು ಬಂದಿರ್ಲ?
ಕಪ್ ಕೇಕ್ ನಾ ತಂದೈತಾಕಿ ಕಪ್ ಕೇಕ್ ಅಂತ ತರ್ದೈತಿ.
ಕಪ್ ಕೇಕ್ ಯಾಕ?
ಸಣ್ಣ ಕೇಕ್ ತರ್ಮ, ದೊಡ್ಡದು ಬೇಡ. ಏನು ಬೇಕು ನಿಮಗೆ ಬೇಕೇನು?
ಬೇಡ. ಹ್ಞೂ, ತಿಂದು ಭಾಳ ದಿನ ಆಯ್ತು ಅದಕ್ಕೆ.
ಆಯ್ತು, ಕೊಂಡ್ ಕೇಕ್ ತರಂತ
ಅಂದ್ರೆ ಈಗ ಹೊಸ ಮನೆಯೊಳಗೆ ಫಸ್ಟ್ ಸೆಲೆಬ್ರೇಷನ್ ಮಾಡೋದು ನಮ್ಮ ಸುಂದ್ರಿ ಬರ್ಡೇ ಅಲ್ಲ, ಅದಕ್ಕೆ. ನ್ಯೂ ಇಯರ್ ಅಂತೂ ನಾವು ಸೆಲೆಬ್ರೇಷನ್ ಮಾಡಂಗಿಲ್ಲ. ಸೊ ಈಕಿನ ಬರ್ಡೇ ಸೆಲೆಬ್ರೇಷನ್ ಮಾಡೋನು.
ಉಮ್ಮ ಕೊಡ್ತಾರಪ್ಪ ಒಂದು
ಈಕಿದಾದ್ಮೇಲೆ ಮತ್ತು ಚಿನ್ನೊಂದು ಬರ್ತೈತಿ.
ಬಿಡು ಬಿಡು.
ಉಪ್ಪಿಟ್ಟು ರೆಡಿ ಆಗತೈತಿ. ಈ ಕಡೆ ಚಾಯ್ ಮಾಡಿದೇನೆ, ಹಾಲು ಹಾಕ್ಬೇಕಾ?
ನಮ್ಮ ಹಸ್ಬೆಂಡ್ ಅವರು ಬೆಳಗ್ಗೆ ಆಫೀಸ್ಗೆ ಹೋಗಿದ್ದಾರೆ ನೋಡ್ರಿ. ಸಡನ್ನಾಗಿ ಯಾಕೋ ಅವ್ರಿಗೆ ಆರಾಮ ಅನಿಸ್ಲಿಲ್ಲಂತ, ಮೈಕೈ ನೋವು ಮತ್ತು ಜ್ವರ ಥಂಡಿ ಎಲ್ಲ ಬಂದಿತ್ತು.
ಏನಾಗತ್ತ
ಹಾಗಾಗಿ ವಾಪಸ್ ಮನೆಗೆ ಬಂದ್ರೆ ಅದಕ್ಕೆ ಅವ್ರನ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಬಂದೇನ, ಅಂದ್ರೆ ಕ್ಲಿನಿಕ್ಕಿಗೆ ಬಂದೇನ. ಇಲ್ಲಿ ಕ್ಲಿನಿಕ್ ಒಳಗೆ ಕೂತಿದ್ವಿ ಈಗ ಹೊರಗಡೆ. ಸೊ ಕಂಪೌಂಡ್ ಒಳಗೆ ಎಷ್ಟೊಂದು ಗಾಡಿಗಳದಾವ ನೋಡ್ರಿ. ಪ್ರತಿ ಸರಿ ಬಂದಾಗ ನೋಡಕ್ಕೆ ಒಂಥರ ಚಂದ ಅನಿಸ್ತೈತಿ ಇವನ್ನ. ಯಾಕಂದ್ರೆ ಗಾಡಿ ಕಲೆಕ್ಷನ್ ಭಾಳ ಅದಾವ ಇವ್ರ ಮನೆಯೊಳಗೆ.
ಅದ್ಯಾವ ಗಾಡಿ?
ಅಲ್ಲಿ ನೋಡ್ಬೋದ, ಫಸ್ಟಿಗೆ ಇಟ್ಟಾರ ನೋಡ್ರಿ, ಅದು ಹೊರಗಡೆ ದೇಶದ ಗಾಡಿ. ಸೊ ಎಲ್ಲ ಥರ ಗಾಡಿನೂ ತೊಗೊಂಡಾರ ಇವ್ರು. ಸೊ ಎಲ್ಲಾನು ಏನು ಹೊಡ್ಯಂಗಿಲ್ಲ, ಬಟ್ ಹಳೇವ ಹೊಸವ ಎಲ್ಲಾನು ಅದಾವ, ಇಟ್ಟಿದಾರ.
ಇನ್ನೊಂದು ಐತಲ್ಲ, ಇನ್ನೂ ಮಸ್ತ್ ಐತಿ.
ಸೊ ಈಗ ಒಳಗೆ ಹೋಗೋಣ ಬರ್ರಿ. ನಮ್ಮ ಹಸ್ಬೆಂಡ್ ಅವ್ರಿಗೆ ಸ್ವಲ್ಪ ಬಿ ಪಿ ಚೆಕ್ ಮಾಡ್ತೀನಿ ಅನ್ನಕತ್ರ. ಬಿ ಪಿ ಒಂದು ಸರಿ ಚೆಕ್ ಮಾಡಿಸ್ಕೊಂಡಿಲ್ಲ ಇವ್ರು, ಯಾಕಂದ್ರೆ ಆ ಥರ ಏನು ಆಗಿರಂಗಿಲ್ಲ. ಸೊ ಬಿ ಪಿ ಸ್ವಲ್ಪ ಲೋ ಆಗೈತಂತ, ಜೊತೆಗೆ ಬ್ಲಡ್ ಕೂಡ ಚೆಕ್ ಮಾಡಾಕತ್ತಾರ ಈಗ.
ಎಷ್ಟು ಚಂದ ಐತೆ ನೋಡ್ದೆ.
ಮುತ್ಯಾಗ ತಂದ್ರೆ ಎಲ್ಲಿ
ಇಂಜೆಕ್ಷನ್ ಮಾಡಿ ಮೆಡಿಸಿನ್ ಅದು ಕೊಟ್ಟರು ನೋಡ್ರಿ.
ಒಂದು ಗ್ಲಾಸ್
ಜೊತೆಗೆ ಓ ಆರ್ ಎಸ್ ಕೊಟ್ಟಾರ. ಸೊ ಅದನ್ನ ಸ್ವಲ್ಪ ರೆಡಿ ಮಾಡಿ ನಮ್ಮ ಹಸ್ಬೆಂಡ್ ಅವ್ರು ಕುಡಿಯಾಕ ಕೊಡ್ತೇನೆ.
ಬಿಸಿನೀರು ಹಾಟ್ ವಾಟರ್ ಸ್ವಲ್ಪ ಲೈಟಾಗಿ ಅದನ್ನ ಆರಿಸ್ಬೇಕಂತ. ಆರಿಸಿ ನಾ ಮರ್ತಿದ್ನಿ, ನಂಗೆ ಗೊತ್ತೇ ಇರಾಕಿಲ್ಲ. ಒಂದು ಗ್ಲಾಸ್ ಸಾಕಲ್ಲ?
ಇನ್ನೊಂದು ಸ್ವಲ್ಪ ಹಾಕು. ದಿನ ಅಷ್ಟಷ್ಟು ಕುಡಿಬೇಕು.
ಎಷ್ಟು ಗ್ಲಾಸ್ ಅಂದ್ರೆ ಇದು ಎಷ್ಟು ಕ್ವಾಂಟಿಟಿ ಎಷ್ಟು ಇರ್ತೈತೆ ಅದು?
ಅದೇನಾರ ಆಗುತ್ತೆ, ದಿನ ಸ್ವಲ್ಪ ಸ್ವಲ್ಪ ಕುಡಿ ಅಂದಾರ ಅವ್ರು.
ಈಗೆಲ್ಲ ಹಾಕ್ಬಿಡೋದು ಬೇಡ, ಒಂದೇ ಗ್ಲಾಸ್ ಸಾಕಲ್ಲ ಅಂದ್ರೆ ಸ್ಪೂನು
ಇಲ್ಲ. ಹ್ಞೂ ಹಾಕಿಬಿಡಿ ಎಲ್ಲ.
ಹಾಕ್ಲಿ.
ಎಲ್ಲ ಹಾಕು, ನೀರು ಫುಲ್ ಮಾಡು. ಅಳಗಾಡ್ ಚಟ ಚಟ ಕುಡಿ ಅಂದರು. ಹಾಕಿಬಿಡಿ ಎಲ್ಲ ಹಾಕಿ.
ಪಪ್ಪ, ಸುಂದ್ರಿ ಕಂಪೌಂಡ್ ಮ್ಯಾಗ ಹೋಗ.
ನಾಯಿ ಬಂದೈತು.
ನಾಯಿ ನೋಡು ಸೀನು, ಗೇ
ನಾಯಿ ಬಂದೈತು ಪಾಪ. ಮತ್ತೆ ಸುಂದ್ರಿ ಒಬ್ಬಾಕಿ ನೋಡಲ್ಲಿ ಬಂದೈತಿ.
ಗೇಟ್ ಹಾಕೋ.
ನಾಯಿ ಬಂದೈತು. ಅಲ್ಲಿ ಹೋಗೈತೆ ನೋಡಲ್ಲಿ. ಮುಂದೆ ಮನೆ ಕಟ್ಟತ್ತಾರ, ಅಲ್ಲಿ ಹೋಗೈತೆ ನೋಡಿ, ಆಡ ಐತಿ.
ಇನ್ನೊಂದು ಹಾ ಸ್ವಲ್ಪ ಹಾಕ್ಲಿ ನೀರು.
ಹ್ಞೂ ನೀರು ಹಾಕು. ನೀರು ಜಾಸ್ತಿ ಹಾಕು.
ಅರ್ಧ
ಒಂದು ದೋಸೆ ಎಲ್ಲ ಕುಡಿಬೇಕು ಅದನ್ನ. ಟಟ ಟಟ ಹಾಕ್ಬಿಡು ಅದನ್ನ, ಫುಲ್ ಮಾಡಿಬಿಡು.
ಹೌದಾ? ಅರ್ಧ ಹಾಕ್ಲಿ? ಮತ್ತು ಅದು ಟೇಸ್ಟ್ ಮಿಸ್ ಆತಂದ್ರೆ?
ಟೇಸ್ಟ್ ಇಲ್ಲ.
ಹಾಂ,
ಆ ವಾಟರ್ ಎನರ್ಜಿ ವಾಟರ್ ಅದು ಟೇಸ್ಟ್ ಏನು ಬರಂಗಿಲ್ಲ.
ಹೌದಾ?
ಸ್ವಲ್ಪ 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 ಕುಡ್ಕೋತ.
ಆಯ್ತು ತಗೋ, ಎರಡು ಗ್ಲಾಸ್ ಹಾಕಿದಂಗೆ ಆತು.
ಹ್ಞೂ ಅಷ್ಟಷ್ಟು ಅಷ್ಟಷ್ಟು ಕುಡ್ಕೋತಿರಂದ್ರೆ ಏನೂ ಇಲ್ಲ.
ಇದ್ರಾಗ ಮತ್ತೆ ಏನಾರ ಆ್ಯಡ್ ಮಾಡೋದೈತೆನ? ಹೌದಾ? ಜಿಗಿ ಹಾಕತ್ತಿತ್ಲ.
ಪರ್ಫೆಕ್ಟ್ ಹಾಕಿಲ್ಲ ನೀ ಅದಕ್ಕೆ.
ಹೌದಾ? ನೀನ ಹಾಕಂದ್ರೆ.
ನಾವೆಲ್ಲ ಹೊಂಟು ಬರ್ತಾ?
ಹ್ಞೂ ಹ್ಞೂ
ಆ ಸುಂದ್ರಿ ಬರ್ತಾಳೆ.
ಹಾಂ ಹಾಂ ನೋಡ್ರಿ ನೋಡ್ರಿ, ವೈಟ್ ಒಂದು ಐತಿ, ಬ್ರೌನ್ ಕಲರ್ ಒಂದು ಐತಿ.
ನಂಗೆ ಗೊತ್ತಿಲ್ಲ, ಅವಂತೂ
ಮತ್ತು ಅಲ್ಲಿ ಅದು ಅದು ಎಲ್ಲೋ ಎಲ್ಲೋ ಕಲರ್ ಒಳಗೆ ಐತ್ಲ ಅದು?
ಮ್ಯಾಗ.
ಅಲ್ಲ, ಲೈಟ್
ಹಾಂ, ಯಾವ್ದು ಬೇ?
ಅದಿಲ್ರಿ ನಿಜ. ಸಣ್ಣ ಕೇಕ್ ಇಲ್ರಿ
ಸಣ್ಣದಿಲ್ಲ ಮೇಡಮ್, ಹಾಫ್ ಕೆ ಜಿ
ಅದು. ಎಷ್ಟು ರೀ ಅದು?
ಯಾವುದು?
ಸಣ್ಣದು, ಇಷ್ಟು ಸಣ್ಣದು
ಸಣ್ಣದು ಇನ್ನೇನು ಟೂ ಹಂಡ್ರೆಡು ಟೂ ಟ್ವೆಂಟಿ.
ಎಲ್ಲ ಅಷ್ಟಲ್ಲ ಮತ್ತೆ
ಅದು ಇನ್ನೇನು ಅದೇ ಅದು ಮಾಡೋಕೆ ಅಷ್ಟೇ ಖರ್ಚು ಬರುತ್ತೆ ಅದಕ್ಕೆ.
ಸ್ವಲ್ಪ ನೋಡ್ಕೊಂಡ್ ಯಾವ್ದು.
ನೋಡಕ್ ಚೆನ್ನಾಗೈತು ಅದಕ್ಕೆ.
ಇವಾಗ ಒಂಥರ ಸಣ್ಣದು ಮಿನಿ ಕೇಕ್ ಥರ ಬಂದಾವ ನೋಡ್ರಿ. ಒಂದಷ್ಟು ಜನ ಮಿನಿ ಕೇಕ್ ತಂದು ಕಟ್ ಮಾಡಿರ್ತಾರೆ ಕಡಿಮೆ ಮೆಂಬರ್ಸ್ ಇದ್ರೆ. ಸೊ ಅದಕ್ಕೆ ಕೇಳಿದ್ನಿ, ಇಲ್ಲ ಖಾಲಿ ಆಗೈತೆ ಅಂದ್ರೆ.
ಓ ಓ ಟ್ಯಾನ
ಬಾ ಕುಂದ್ರ ಬಾಯ್ನ.
ಕಮ್ ಕಮ್
ನಾಟಕ
ಕೆಳಗೆ ಬಂದು ಕೇಕ್ ತಂದೀವಿ ನಿನ್ಗ. ಐ ನಾಲ್ಗೆ ಇದು ಮಾಡ್ತಾಳ ತಿನ್ನೋಕಿತ್ತ ಮೊದ್ಲ.
ಮುಖಂದ.
ಬರ್ಡೇ ಮಾಡೋಣಂತ ಈಗ. ಸುಂದ್ರಿ ರೆಡಿ ಆಗಿ ಹೋಗಿ ಮೇಕಪ್ ಅದು ಮಾಡ್ಕೊಂಬರೋಕ್ ಬಿಡ್ತೀನ ಅದೆಲ್ಲ ಬೇಡ ಬೇಡ ಬೇಡ, ನಾರ್ಮಲಿ ಮಾಡೋಣ ಬಾ.
ಏ ಏ ಇಡಲ್ ಮಮ್ಮ ಮಾಡ್ತಾರ. ಹಂಗ ಬೇಡ, ಇಲ್ಲೇ ನೆಲಕ್ಕೆ ಮಮ್ಮ ಬಿಡ.
ಟೇಬಲ್ ಅದು ಏನು ಬೇಡ.
ಅಯ್ಯೋ ಏನ್ ಸುಂದ್ರಿ
ಬೋಲಿದಾವ ಬೋಲಿದಾವ
ಕೇಕ್ ನೋಡ್ತಿ?
ಕೇಕ್ ಅದು ಮನೆಯೊಳಗೆ ಯಾರು ತಿನ್ನಂಗಿಲ್ಲ ಅಂದ್ರೆ ಸಣ್ಣ ಕೇಕ್ ಅದು ತರ್ಬೋದು. ಬಟ್ ನಮ್ಮ ಮನೆಯೊಳಗೆ ಹಾಗೇನಿಲ್ಲ ನೋಡ್ರಿ. ಕೋಲ್ಡ್ ಕೇಕ್ ಅಂದ್ರೆ ಮೂರು ಜನರಿಗೂ ಫೇವ್ರೇಟ್. ಸೊ ಹಂಗಾಗಿ ದೊಡ್ಡದ ತೊಗೊಂಡು ಬಂದೇವಿ. ಸುಂದರಿ ಅಂತ ಬರ್ಸಿದೇವೆ ನೋಡ್ರಿ. ಚಂದ ಐತಿ ಕೇಕ.
ಏ ಹೇಳ ಸುಂದ್ರಿ, ಬಾಯ್ಲಿ ಬಾಯ್, ನೀ ಎದ್ ಬಾ,
ಹಾಲು ಒಂದು ಮ್ಯಾಲ ಹೊಲಸಾಗಿ ಬಂದಿದ್ದಿಲ್ಲ. ಸ್ನಾನ ಅದು ಮಾಡಿ ಮೇಕಪ್ ಅದು ಮಾಡ್ಕೊಂಡ್ ಬರ್ಬೇಕಿಲ್ಲ.
ಎದ್ ಬಾ, ಬಡ್ಡೆ ಐತಿ ಗೊತ್ತಾಗೋಲ್ಲ,
ಹ್ಞೂ ಬೇಗ ಕರ್ಕೊಂಬರಕ್ಕೆ
ಬಾ ಎದ್ ಬಾ ಹೇಳ
ಬಾ ಸುಂದ್ರಿ.
ನಡಿ ಹೋಗಲಿ.
ಹ್ಯಾಪಿ ಬರ್ಡೇ ಮಾಡೋಣ ಬಾ. Happy birthday to come come.
ಇಲ್ಲಿ ಮಮ್ಮಿ ಕೊಡ, ಮಮ್ಮಿ ಕಡೆ ಹೋಗಲಿ.
To you to you Mama ಇದು ಮಿಡಲ್ ಮಿಡಲ್ ಸೈಡ್.
Middle ಒಳಗನೆ ಇಡೋಣಂತ.
ಥಂಡಿ
ಅದು ಮೊಬೈಲ್ ಬಂದ್ ಮಾಡ್ತೀನಿ. ಬಾ ಸುಂದ್ರಿ, ಸುಂದ್ರಿ ಕಮ್ ಕಮ್. ಏ ಸುಂದ್ರಿ ಬಾ, ಇಲ್ಲಿ ಬಾ, ಬಾ, ಬರ್ತೇನಿಲ್ಲ? ಹಾಂ ಬಾ ಬಾ ಶಾನು ಬಾ ಬಾ ಇಲ್ಲಿ ಬಾ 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 ಬೇಗ ಬಾ. ಮೊಬೈಲ್ ಬಂದ್ ಮಾಡ್ಸಿನು, ಬರ್ಡೇ ಮಾಡೋಣಂತ. ಏ ಶಾನು ಸುಂದ್ರು, ಏ ಸುಂದ್ರು, ಈಗ ಮತ್ತೆ ಜಾಸ್ತಿ ಓವರ್ ಮಾಡ್ಬೇಡ ನೀ. ಅಲ್ಲ ಬರ್ತಡೇ ನಮ್ಮ ಮನ್ಯಾಗ ನಮ್ದು ಅದು ಬರ್ತಡೇ ಇದ್ದಾಗ ಬರ್ಡೇ ಮಾಡ್ಕೊಳಕ್ ನಿಲ್ತಿ. ತಿನ್ಬ್ಯಾಡ ಗಪ್ಪಿಗ. ಫಸ್ಟಿಗೆ ಕುಂಡ್ರಬೇಕಿಲ್ಲಿ. ಓಕೆ ಕುತ್ಕೊಂಡಿ ಗಪ್ಪ. ಹ್ಞೂ ಏ ಬಾಲಾಚಿನ ಬರ್ಡೇ ಮಾಡೋಣ. ಅಲ್ಲಿಡನ್ ಫೋನ್ it ಬಾ.
ಥಂಡಿ ಭಾಳ ಐತಿ ನನ್ನ ಕಡೆ.
ಸ್ಪಾರ್ಕ ತೊಂಬ್ರ, ಸ್ಪಾರ್ಕ್ ಸ್ಪಾರ್ಕ್.
ಸ್ಪಾರ್ಕ್ ಬೇಡ, ಚಾಕೋಟ
ಯಪ್ಪ
ಹಾಂ ಆಮೇಲೆ ಇದನ್ನು ತೊಗೊಂಬಾ, ಮಾಚಿಸು ತೊಗೊಂಬಾ ಶಾನು.
ನೋಡ್ ನೋಡತ್ತಳ ಹೆಂಗೆ ನೋಡಲ್ಲಿ.
ಈ ಸೈಡ್ ಬಾಬಾ, ಈ ಸೈಡ್
ಹ್ಞೂ ಏ
ಹ್ಞೂ
ಈ ಸೈಡ್
ಸ್ಪಾರ್ಕ್ ಬೇಡ, ಸ್ಪಾರ್ಕ್ ಬೇಡ, ಹಾರಿ ಹೋಗ್ತೈತಲ್ಲ.
ಬೇಡ
ಹೌದಾ?
ಹಾಂ ಬೇಡ ತೆಗಿಯೋದು.
ಹಂಗ ಹಿಂಗೆ ಕೊಡು, ಆಮೇಲೆ ಇಟ್ಕೊತೀನಿ.
ಏ ಬ್ಯಾಡಲೇ ಮನುಷ್ಯರಿಗೆ ಅದು ಬೇಡ, ಹಂಜಿ ಓಡಿ ಹೋಗ್ತೈತಿ
ಹಾಂ ಬ್ಯಾಡ ಬಿಡು.
ಅಂದ್ರೆ ಇದು ತೆಗೆದು
ಬಿಡು ಅಪ್ಪ. ನೀ ಸರಿ ನನಗೆ ಚಾಕೋಟ್ ತಂದು ಕೊಡು ಸಾಕ.
ಬೇಕಾದ್ರೆ ಹಚ್ಚಿ ಹಿಂಗೆ ಕೈಯಾಗ ಹಿಡ್ಕೊತೀನಿ ನಾನು.
ಏ ಬ್ಯಾಡ್ಲೆ, ಯಾರು ಓಡಿ ಹೋಗ್ತೈತಿ ಎಲ್ಲ ಕುಲ್ಲ ಜಾಡ್ಸ್ತೈತಿ ಮತ್ತೆ.
ಹಾಂ ಆಯ್ತು, ಹಂಗೆ ಮಾಡೋಣಂತ.
ಹಾಂ ಮಾಡ್ಸಂಗೆ ಕಟ್ ಮಾಡಿ ನೀನು. ನೀ ಈ ಕಡೆ ಸೀದಾ ಕುಂಡ್ರ, ಅದ್ರ ಮ್ಯಾಗಡೆ ಕುಂಡ್ರ, ಕಾಲ ಬಿಟ್ಕೊಂಡು.
ಆರಾಮ್ಸೆ ಕುತ್ಕೊ ಒಂದ್ಸಲ. ಬಾಳ ಬಾಳ ಹೆಂಗೆ ಆಗತ್ತ ನೋಡಿಂದ ಖುಷಿಗದ ಅಲ್ಲ, ಖುಷಿ ಆಗತೈತಿ.
ಸುಂದ್ರಿ
ಈ ಸೈಡ್ ಜಾಡ್ಸೋತಾವ
ಹ್ಞೂ ಓಯ್ ಸುಂದ್ರಿ
ಇಲ್ಲ ಆಕಿಗ ಆಕಿಗ ಫುಲ್ ಖುಷಿ ಆಗೈತಿ. Oh my birthday, it's my birthday ಅಂತೇಳಿ. ಅಲ್ಲ ಸುಂದ್ರಿ, ಇಟ್ಕೊ ಇಟ್ಕೊ ಸುಂದ್ರಿ.
ಹೇಳು.
Happy birthday to you, happy
Oh my God!
ಹಿಡ್ಕೊ ಚಿನ್ನ, ನೀನು ಹಿಡ್ಕೊ, ಇಲ್ಲಿ ಕೈ ಹಿಡ್ಕೊ.
ಇದನ್ನ
ಹಾಂ ಹಾಂ ಹ್ಯಾಪಿ ಬರ್ಡೇ ಟು you ಅಂದ್ರಲ್ಲ ನೀವು.
ಹ್ಞೂ. Happy birthday to you Sundri, happy birthday to you.
happy birthday
ತಿನ್ನ ಸುಂದ್ರಿ, ಸುಂದ್ರಿ ತಿನ್ನ.
ಆ ಮಾಡ್ಸು
ನಾವು
ಗಪ್ಚಿನ. ಆ ಹಂಗೆ ಮಾಡ್ಸ್ಬೇಡ, ಅದು ನೋಡಿ ಮಾಡ್ತೀನಿ ತಗೋ. ತಿನ್ಲ ಸುಂದ್ರಿ?
ಆಯ್ತು, ತಿನ್ನಿಸ್ಬಿಡ ತಿನ್ನಿಸ್ಬಿಡ.
ಆ ಮಾಡು, ಆ ಮಾಡ್ತೀನಿ, ಆ ಮಾಡ್ಲಾ?
ಮಮ್ಮ ಮಮ್ಮ ತಿನ್ಲಿಲ್ಲ ಅಂದ್ರೆ ಇದು ಹಚ್ಚಿ ಗೊಲ್ಲೆ ಹಚ್ಚಿ.
ಎಲ್ಲಿ ಆ ಮಾಡ್ಸ ಮುಂದೆ ನಿನ್ನ ನೀ ನೀ ಆ ಮಾಡ್ಸಾಕ್ ತಿನ್ನಿಸ್ತಾಳ ಪಟ್ನ.
ಆ
ನಾ ಕೈ
ಆ ಮಾಡ್ಸ್ನಿ ಕೈ ನೀ ಈ ಕಡೆ ಸರಿ ತಲೆ ತೆಗಿನಿಂದ.
ನಾನು ಈ ರೀತಿ ಬಾಯಿ ತೆಗಿಬೇಕು ಕೂಡ.
ಹಾಂ, ಹಿಂಗೆ ಯಾರು ಬರ್ಡೇ ಮಾಡ್ತೀರಿ? ಓ ಪಾಪ. ಅಯ್ಯೋ ಅಯ್ಯೋ ಅಯ್ಯೋ, ಬಿಡು ಬಿಡೇನು ಬಿಡೇನು.
ಚಲ್ಲಿತ್ತ ಚಲ್ದಿತ್ತ.
ಬರ್ಡೇ ಕೇಕ್ ಮಾಡಿ.
ಅಲ್ಲಿ.
ಕೈ ತಕೊಂಬರ್ತಂಗ
ಪಪ್ಪ
ತಿನ್ನ ನೋಡಿ ನಿಂಗೆ.
ಸುಂದರಿ ಬರ್ಡೇ ಮಾಡಕ್ಕೆ ತಿನ್ನಕತ್ರಿ.
ಸುಂದ್ರಿನ ಬರ್ಡೇ ಇದು ನೆಪದ ಮ್ಯಾಗ ನಾವು ತಿನ್ನೋದಿದ್ನ, ಯಾಕಂದ್ರೆ ನೀವ್ ಇಯರ್ ಅಂತೂ ಸೆಲೆಬ್ರೇಷನ್ ಮಾಡೋದಿಲ್ಲ ಗೊತ್ತೈತೆ.
ಹ್ಞೂ
ಸೊ
ಹ್ಞೂ ನೋಡಿ ಅವಾಜ್ ಹೆಂಗೆ ಮಾಡ್ತಾನ.
ನಂದಿದ್ಲಾ?
ಹ್ಞೂ ಭಾಳ ತಿನ್ನೋದು ಬೇಡ, ಯಾಕಂದ್ರೆ ಈಗ ಊಟ ಟೈಮ್ ಆಗೈತಲ್ಲ.
ಹ್ಞೂ
ಸ್ವಲ್ಪ ಸ್ವಲ್ಪ ತಿಂದು ಊಟ ಮಾಡಿಬಿಡು ನಾವು.
ಓಕೆ.
ಎರಡೆರಡು ಪೀಸ್. ಮತ್ತೆ ಬಂದ ನೋಡಿ ಇಲ್ಲಿ ಓಡಿ ನಾಟಕ ಮಾಡ್ಕೊಂಡು.
ಏನಾಯ್ತು ಏನಾಯ್ತು ಏನು ಸುಂದ್ರಿ?
ತಿನ್ನಂದ್ರೆ ತಿನ್ಲಿಲ್ಲ.
ಮತ್ತೆ ಯಾಕೆ ಕೇಕ್ ತಿನ್ನಲಿಲ್ಲ ಅದಕ್ಕೆ ನೀ ಸುಂದ್ರಿ?
ನೋಡಿದ್ರಲ್ಲ ಫ್ರೆಂಡ್ಸ, ನಮ್ಮ ಸುಂದ್ರಿ ಬರ್ತಡೇ ಯಾವ ಥರ ಮಾಡಿದ್ವಿ ಅಂಥೇಳಿ. ನಾವು ನಮ್ಮ ಸುಂದ್ರಿನ ಕರ್ಕೊಂಡು ಬಂದಾಗಿಂದನೂ ಒಂದು ವರ್ಷ ಏನು ಆಯ್ತಲ್ಲ, ಆವಾಗಿಂದ ಬರ್ಡೇ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಎರಡು ವರ್ಷ ಬರ್ಡೇ ಆಯ್ತು ನೋಡ್ರಿ ಇವತ್ತಿಗೆ. ಸೊ ಅದ್ರ ಜೊತೆ ಇನ್ನೊಂದು ಕ್ಯಾಟ್ಯಾನೂ ಇತ್ತು, ಬಟ್ ಅದು ಕಳೆದೋಯ್ತು. ಸೊ ಅದೊಂದು ಮಿಸ್ಸಿಂಗ, ಇಲ್ಲಾಂದರೆ ಎರಡನ್ನೂ ಸೇರಿಸಿ ಬರ್ಡೇ ಮಾಡ್ತಿದ್ವಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಬೇರೆ ಹೊಸ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.